Om shanti. ಅವ್ಯಕ್ತ ಮಾಸ ಮಮ್ಮಾರವರ ಸವಿನೆನಪಿನಲ್ಲಿ ಮಮ್ಮ ಜಗದಂಬ ಸರಸ್ವತಿಯ ವಿಶೇಷತೆಗಳನ್ನು ಸಂಕ್ಷಿಪ್ತವಾಗಿ ಚಿಂತನೆ ಮಾಡೋಣ. ಮಮ್ಮಾರವರು ನಿರ್ಭಯ ಸ್ವರೂಪಿಣಿಯಾಗಿದ್ದರು. ಹೇಗಂದರೆ, मम्मा निर्भय बहुत थी, वह कभी किसी से डरती नहीं थी। शक्ति स्वरूपा थी, सदा योगनिष्ठ थी। कर्मेंद्रियां सदा उनके अधीन थी। वे सबको मातृ प्रेम की भासना देती थीं। आयु में छोटी थी, फिर भी उनसे बड़ी आयु वाले भी उनको मम्मा कहते थे। इतना ही नहीं, उनकी लौकिक माँ भी उनको मम्मा ही कहती थी। ಜಗದಂಬಾ ಸರಸ್ವತಿ ಮಮ್ಮಾರವರು ಜಗಜ್ಜನನಿ, ಅಂಬೆ, ಸರಸ್ವತಿ, ಮಹಾಕಾಳಿ ಅಂತ ನಾವು ಯಾರ ಒಂದು ನೆನಪಾರ್ಥವಾಗಿ ಇಲ್ಲಿಯ ತನಕ ನಾವು ಪೂಜೆಯನ್ನು ಮಾಡ್ತಾ ಬಂದ್ವಿ, ಭಕ್ತಿಯನ್ನು ಮಾಡ್ತಾ ಬಂದ್ವಿ, ಆಕೆಯನ್ನು ಕೂಗಿ ಕರಿತಾ ಇದ್ವಿ. ಅವರ ಅಂತಿಮ ಜನ್ಮವೇ ಈ ಮಮ್ಮಾರವರ ಸ್ವರೂಪವಾಗಿದೆ. ಅಂತಹ ಕಾಳಿ ಚರಿತ್ರೆ ಅಂತ ನೋಡಿದ್ದೀವಿ, ದೇವಿ ಪುರಾಣ ಅಂತ ನೋಡಿದ್ದೀವಿ, ಮಹಾಕಾಳಿಯ ಮಹಾಮಹಿಮೆಯನ್ನು ನಾವು ಇತಿಹಾಸದುದ್ದಕ್ಕೂ ನೋಡಿದ್ದೇವೆ. ಕಾರ್ಯ ಇಲ್ಲದ ಕಾರಣವಾಗಲಿ ಅವರ ಮಹಿಮೆಯಾಗಲಿ ಬರುವುದಿಲ್ಲ. ಅವರ ಅಷ್ಟೊಂದು ಪ್ರಖ್ಯಾತಿ ಆಗಿರಬೇಕು ಅಂತಂದರೆ ಅಂಥ ಮಹಾನ್ ವ್ಯಕ್ತಿತ್ವವನ್ನು ಹೊಂದಿರಬೇಕಾಗತ್ತೆ. ಹಾಗಾಗಿ ರಾಜರಾಜೇಶ್ವರಿ, ಮಹಾಕಾಳಿ, ಮಹಾದೇವಿ, ಶ್ರೀ ಲಕ್ಷ್ಮಿ, ಶ್ರೀ ಸರಸ್ವತಿ, ಜಗದಂಬೆ, ಇನ್ನು ಅನೇಕ ರೂಪದಲ್ಲಿ ಯಾರನ್ನು ನಾವು ಇಲ್ಲಿಯ ತನಕ ಭಕ್ತಿ ಪೂಜೆಯನ್ನು ಮಾಡ್ತಾ ಬಂದಿದ್ದೇವೆ, ಅವರ ಅಂತಿಮ ಜನ್ಮವೇ ಈ ಮಮ್ಮಾರವರ ಜನ್ಮವಾಗಿತ್ತು.
ನಾಟಕದನುಸಾರ ಶ್ರೀ ಲಕ್ಷ್ಮಿಯ ಪಾತ್ರ ಮತ್ತು ಅನೇಕ ಪಾತ್ರಗಳನ್ನು ಅಭಿನಯಿಸ್ತಾ ಅಭಿನಯಿಸ್ತಾ ವಿಸ್ಮೃತಿಗೊಂಡು ನಾನು ಯಾರು, ಎಲ್ಲಿಂದ ಬಂದಿದ್ದೇನೆ ಅನ್ನುವ ಆತ್ಮದ ಸ್ಮೃತಿಯನ್ನು ಬಿಟ್ಟು ಪಾತ್ರದಲ್ಲಿ ಬಂದು ಶ್ರೀರಾಧೆಯಾಗಿ, ಶ್ರೀಲಕ್ಷ್ಮಿಯಾಗಿ ಅನೇಕ ಪಾತ್ರಗಳನ್ನು ಅಭಿನಯಿಸ್ತಾ ಅಭಿನಯಿಸ್ತಾ ಕೊನೆಯ ಕಲಿಯುಗದ ಧರ್ಮಾಂಧತೆಯ ಅಜ್ಞಾನದ ಘೋರಾಂಧಕಾರದ ಈ ಸಮಯದಲ್ಲಿ ಬ್ರಹ್ಮನ ಮಾನಸ ಪುತ್ರಿಯಾಗಿ ಅಂತಿಮ ಜನ್ಮದಲ್ಲಿ ಯಾವಾಗ ಧರೆಯಲ್ಲಿ ಸ್ವಯಂ ಪರಂಪಿತ ಶಿವತಂದೆ ಅವತರಣೆ ಮಾಡಿ ಪ್ರಜಾಪಿತ ಬ್ರಹ್ಮಾರವರ ಶರೀರದಲ್ಲಿ ಪರಕಾಯ ಪ್ರವೇಶವನ್ನು ಮಾಡಿ ಇಡೀ ಜಗತ್ತಿಗೆ ಸತ್ಯ ಜ್ಞಾನವನ್ನು ಕೊಟ್ಟು ಆತ್ಮದ ಸ್ಮೃತಿ ಸ್ವರೂಪದಲ್ಲಿ ಇರಿಸಿ ನಮ್ಮೆಲ್ಲರನ್ನು ಕೂಡ ಈ ಭವಬಂಧನದಿಂದ ಮುಕ್ತರನ್ನಾಗಿ ಮಾಡಲು ಮುಕ್ತೇಶ್ವರನಾಗಿ, ಪಾಪಕಟೇಶ್ವರನಾಗಿ, ಜ್ಞಾನೇಶ್ವರನಾಗಿ, ಯೋಗೇಶ್ವರನಾಗಿ ಪರಮಶಿವ ಪರಮಾತ್ಮ ಬಂದು ಪ್ರಜಾಪಿತ ಬ್ರಹ್ಮನ ಮುಖಕಮಲದಿಂದ 18 ವರ್ಷದ ಕನ್ಯೆಯಾದ ಈ ರಾಧೆ, ಓಂ ರಾಧೆ, ಈ ಮಮ್ಮಾರವರ ಅಂತಿಮ ಜನ್ಮದಲ್ಲಿ ಅವರಿಗೆ ಜ್ಞಾನದ ಗಂಗೆಯನ್ನು ಹರಿಸಿ, ಜ್ಞಾನ ಅಮೃತವನ್ನು ಕುಡಿಸಿ, ಜ್ಞಾನ ಸ್ವರೂಪಿಣಿಯಾಗಿ, ಜ್ಞಾನ ಸರಸ್ವತಿಯಾಗಿ, ಜ್ಞಾನ ಗಂಗೆಯನ್ನಾಗಿ ಮಾಡಿರುವರು. ಅಂತಹ ಅದ್ಭುತವಾದ ಮಮ್ಮಾರವರ ಚರಿತ್ರೆಯನ್ನು ಕೇಳಲಿಕ್ಕೆ ನಮಗೆ ನಿಜಕ್ಕೂ ಈ ಒಂದು ಜನ್ಮ ಸಾಲದು. ಬ್ರಹ್ಮನ ಮಾನಸ ಪುತ್ರಿ ಅಂತ ಕರೀತಾರೆ. ಸರಸ್ವತಿ ಬ್ರಹ್ಮನ ಮಗಳಾಗಿದ್ದಾಳೆ, ಬ್ರಹ್ಮನ ಸತಿಯಲ್ಲ. ಶಿವನ ಸತಿಯಾಗಿದ್ದಾಳೆ, ಬ್ರಹ್ಮನ ಮಾನಸ ಪುತ್ರಿಯಾಗಿದ್ದಾಳೆ. ಶರಣ ಸತಿ ಲಿಂಗಪತಿ ಎನ್ನುವಂತೆ ತನ್ನ ಆತ್ಮವನ್ನು ನಿವೇದನೆ ಮಾಡಿಕೊಂಡು ಪರಮಾತ್ಮನಿಗೆ ಸುತಳು ಆಗಿ ಸತಿಯೂ ಆಗಿ ಸರ್ವ ಸಂಬಂಧವನ್ನು ಪರಮಾತ್ಮನಲ್ಲಿ ಜೋಡಿಸಿದ್ದಾರೆ ಬಿಟ್ಟರೆ, ಆತ್ಮಿಕವಾದ ಸಂಬಂಧದಲ್ಲಿ ಇದ್ದಾಳೆ ಬಿಟ್ಟರೆ, ಆದರೆ ಸ್ಥೂಲವಾಗಿ ಬ್ರಹ್ಮನ ಮಾನಸ ಪುತ್ರಿಯಾಗಿ ಜ್ಞಾನ ಗಂಗೋತ್ರಿಯಾಗಿ ಇಡೀ ಜಗತ್ತಿಗೆ ಜ್ಞಾನದ ಸುಧೆಯನ್ನು ಸುರಿಸಿದ ಮಹಾಕಾಳಿ ಈ ಮಮ್ಮ. ಮಮ್ಮಾರವರು ನಿರ್ಭಯ ಬಹಳವಾಗಿದ್ದರು. ಯಾವುದೊಂದರ ಅಂಜಿಕೆ ಅಳುಕು ಇರಲಿಲ್ಲ. ಎಷ್ಟರ ಮಟ್ಟಿಗೆ ಅಂತಂದರೆ, ಯಾವುದೇ ಕಾರಣಕ್ಕೂ ಕೂಡ ಅವರ ಮುಖ ಕಮಲದಲ್ಲಿ ಒಂದೇ ಒಂದು ಭಯದ ಗೆರೆಯೂ ಕೂಡ ಕಾಣಿಸ್ಲಿಕ್ಕೆ ಹುಡುಕಿದ್ರೂ ಸಿಕ್ಕಿಲ್ಲ. ಯಾಕಂದರೆ ಅವರಿಗೆ ಚಿಕ್ಕ ವಯಸ್ಸು, ಬಿಳಿ ಹಾಳೆಯಂತೆ ನಿರ್ಮಲ ಮನಸ್ಸು. ಆ ಸಮಯದಲ್ಲೇ ಸ್ವಯಂ ಸರ್ವಶಕ್ತಿವಂತ ಪರಮಾತ್ಮನ ಆಶ್ರಯ, ಬ್ರಹ್ಮನ ರಕ್ಷಾ ಕವಚದಲ್ಲಿ ಮಮ್ಮಾರವರ ಪಾಲನೆ ನಡೆದಾಗ ಇನ್ಯಾರಿಗೆ ಹೆದರಬೇಕು? ಅಪ್ಪನ ಹೆಗಲ ಮೇಲಿರುವ ಮಗು, ತಾಯಿಯ ಮಡಿಲಿನಲ್ಲಿರುವ ಮಗು ಯಾರಿಗೆ ತಾನೇ ಹೆದರಲಿಕ್ಕೆ ಸಾಧ್ಯ ಇದೆ ಹೇಳಿ? ಹಾಗೆ ಮಮ್ಮಾರವರ ವಯಸ್ಸು 18 ಆಗಿದ್ದರೂ ಕೂಡ ಅವರು ಪರಮಾತ್ಮ ಶಿವತಂದೆ ಬ್ರಹ್ಮ ತಾಯಿಯ ಮಡಿಲಿನಲ್ಲಿ ಬೆಳೆದಿರುವ ಕಾರಣ ಅವರು ಎಂದೂ ಕೂಡ ಭಯಪಡಲಿಲ್ಲ. ಅಂಥ ತಂದೆ ತಾಯಿಯನ್ನು ಪಡೆದವರು ಯಾರಾದರೂ ಭಯಪಡಲಿಕ್ಕೆ ಸಾಧ್ಯ ಇದೆಯೇ? ಸಹಜವಾಗಿ ಆ ಒಂದು ಧೈರ್ಯ, ಆ ಒಂದು ಶಕ್ತಿ ಮಮ್ಮಾರವರಲ್ಲಿ ಕಾಣಿಸ್ತಾ ಇತ್ತು. ಅವರು ಯಾವತ್ತೂ ಕೂಡ ಯಾವುದಕ್ಕೂ ಕೂಡ ಎಂತಹ ಪರಿಸ್ಥಿತಿಯಲ್ಲೂ ಭಯ ಅನ್ನೋದೇ ಅವರು ಪಡಲಿಲ್ಲ. ಅವರ ಹತ್ರ ಸುಳಿಲೂ ಇಲ್ಲ. ಶಕ್ತಿ ಸ್ವರೂಪವಾಗಿದ್ದರು ಅವರು. ಅವ್ರನ್ನ ನೋಡಿದರೆ ಒಂದು ಪ್ಯಾಕ್ ಆಫ್ ಪವರ್ ಅಂತ ಅನ್ನೋ ಥರ ಇದ್ದರು ಅವರು. ಆಟಮ್ ಬಾಂಬ್ ಥರನೇ ಇರ್ತಾ ಇದ್ರು. ಸದಾ ಯೋಗ ನಿಷ್ಠತಿ. ಯಾರಿಗೆ ಧೈರ್ಯ ಇರುತ್ತೆ ಅಂದರೆ ಯಾರು ಸದಾಕಾಲ ನಿಷ್ಠೆಯಲ್ಲಿ ಇರ್ತಾರೆ, ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ ಅದರಲ್ಲಿ ತಾಧ್ಯಾತ್ಮರಾಗಿರ್ತಾರೆ. ಹಾಗೆ ಈ ಒಂದು ಯಜ್ಞದ ನಿಷ್ಠೆಯಲ್ಲಿ ಶ್ರೀಮತದ ಅನುಸಾರ ನಡೆಯುವಾಗ ತನ್ನ ಜೀವನವನ್ನು ಪರಮಶಿವ ಪರಮಾತ್ಮನ ಆದೇಶದಂತೆ ಬ್ರಹ್ಮನ ಒಂದು ಆಚರಣೆಯಂತೆ ತನ್ನ ಜೀವನವನ್ನು ಶ್ರೇಷ್ಠವಾಗಿ ಸ್ವಚ್ಛವಾಗಿ ಇಟ್ಟುಕೊಂಡ ಮಮ್ಮಾರವರಿಗೆ ಯಾವುದೇ ಕಾರಣಕ್ಕೂ ಭಯ ಅನ್ನೋದು ಸುಳಿಲಿಲ್ಲ. ಹಾಗಾಗಿ ಅವರು ನಿರ್ಭಯರಾಗಿದ್ದರು. ಯಾಕೆ ಅಂದರೆ ಅವರು ಯೋಗನಿಷ್ಠರಾಗಿದ್ದರು. ಆ ಯೋಗನಿಷ್ಠ ಇರೋದ್ರಿಂದ ಅವರ ಇಂದ್ರಿಯಗಳು ಕೂಡ ಅವರ ಅಧೀನದಲ್ಲೇ ಇತ್ತು. ಕಣತಪ್ಪಿ ನೋಡಲಿಲ್ಲ, ಕಿವಿ ತಪ್ಪಿ ಕೇಳಲಿಲ್ಲ, ನಾಲಿಗೆ ತಪ್ಪಿ ಮಾತಾಡಲಿಲ್ಲ, ಮನಸ್ಸು ತಪ್ಪಿ ಹರಿಯ ಬಿಡಲಿಲ್ಲ. ಯಾರು ಯೋಗನಿಷ್ಠರಾಗಿದ್ದಾರೆ, ಯಾರು ಪ್ರಾಮಾಣಿಕರಾಗಿದ್ದಾರೆ, ಅವರು ಇಂದ್ರಿಯ ನಿಗ್ರಹವನ್ನು ಮಾಡಲಿಕ್ಕೆ ಸಾಧ್ಯ. ಹಾಗೆ ಮಮ್ಮಾರವರು ಪರಮಾತ್ಮನ ಆದೇಶ ಏನು ಇವತ್ತು ಸಿಗುತ್ತೋ ಅದನ್ನು ಆ ದಿನವೇ ಅಳವಡಿಸಿಕೊಂಡು ತಮ್ಮ ಜೀವನದಲ್ಲಿ ಅದನ್ನು ಸ್ವರೂಪದಲ್ಲಿ ತಂದುಕೊಳ್ಳುವಂತಹ ಮಹಾನಿಷ್ಠೆ ಆಗಿರೋದ್ರಿಂದ, ಸಹಜವಾಗಿಯೇ ಯೋಗನಿಷ್ಠೆ ಇರೋದ್ರಿಂದ ಕರ್ಮೇಂದ್ರಿಯಗಳು ಅವರ ಅಧೀನದಲ್ಲಿ ಇರ್ತಾ ಇತ್ತು.
ಹಾಗಾಗಿ ಮಮ್ಮಾರವರ ಕಣ್ಣುಗಳಲ್ಲಿ ಸದಾ ಪ್ರೇಮ ಕಾಣಿಸ್ತಾ ಇತ್ತು, ಪವಿತ್ರತೆ ಕಾಣಿಸ್ತಾ ಇತ್ತು, ಪರಿಶುದ್ಧತೆ ಕಾಣಿಸ್ತಾ ಇತ್ತು, ನಿರ್ಭಯತೆ ಕಾಣಿಸ್ತಾ ಇತ್ತು. ಅಷ್ಟೇ ಅಲ್ಲ, ಮಮ್ಮಾರವರು ಎಷ್ಟು ಗಂಭೀರವಾಗಿದ್ದರೋ ಅಷ್ಟೇ ಪ್ರೇಮಮಯಿಯು ಕೂಡ ಆಗಿದ್ದರು. ಎಷ್ಟರ ಮಟ್ಟಿಗೆ ಅಂದರೆ, ಅವರನ್ನು ತಾಯಿ ಅನ್ನೋದೇ ಬೇರೆ ಯಾವ ಪದಕ್ಕೂ ಕೂಡ ಅವರನ್ನು ಹೋಲಿಸ್ಲಿಕ್ಕೆ ಯಾರಿಗೂ ಮನಸ್ಸಾಗಲಿಲ್ಲ. ಹಾಗಾಗಿ ಎಲ್ಲರೂ ಅವರನ್ನು ಮಮ್ಮ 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 ಅಂತಾನೆ ಕರಿತಾ ಇದ್ರು. ವಯಸ್ಸು 18-19, ಆದರೆ ಅವರಿಗೆ ಮಮ್ಮ ಅಂತ ಕರೆಯೋರು, ತಾಯಿ ಅಂತ ಕರೆಯೋರು ಎಲ್ಲ 70 ವರ್ಷ 80 ವರ್ಷದವರು ಕೂಡ. ಅಷ್ಟೇ ಅಲ್ಲ, ಲೌಕಿಕದ ತಾಯಿ, ಜನ್ಮ ಕೊಟ್ಟಿರುವ ತಾಯಿ ಕೂಡ ಅವರನ್ನು ಮಮ್ಮ ಅಂತ ಕರಿಬೇಕು ಅಂದರೆ ಇವರಲ್ಲಿ ಎಂಥ ಮಾತೃ ಪ್ರೇಮ ಇರಬೇಕು. ಬೇರೆ ಯಾವುದಕ್ಕಾದರೂ ಹೋಲಿಸ್ಬೋದಾಗಿತ್ತು. ಟೀಚರ್ ಅನ್ಲಿಲ್ಲ ಅವರು, ಅಕ್ಕ ಅನ್ಲಿಲ್ಲ ಅವರು, ತಾಯಿ ಅಂತ ಒಪ್ಕೊಂಡ್ಬಿಟ್ರು. ಅಷ್ಟು ಮಮ್ಮಾರವರು ಒಳಗಡೆ ಅಂತರಂಗದಲ್ಲಿ ಮಾವಿನ ವಾಟೆಯ ಥರ ಗಟ್ಟಿ, ಹೊರಗಡೆ ಮಾತ್ರ ಅಷ್ಟು ಮೃದು ಸ್ವಭಾವ, ಪ್ರೇಮಮಯ ಆಗಿರೋದ್ರಿಂದ ಅವರನ್ನು ತಾಯಿ ತಾಯಿ ಅಂತಲೇ ಕರಿತಾ ಇದ್ರು. ಅದಕ್ಕೆ ಹಣ್ಣುಗಳಲ್ಲಿ ರಾಜ ಅಂತ ಮಾವಿನ ಹಣ್ಣನ್ನು ಕರೀತಾರೆ. ಒಳಗಡೆ ನೋಡಿದರೆ ಅಷ್ಟು ಗಟ್ಟಿ, ಹೊರಗಡೆ ಮಾತ್ರ ಬಹಳ ಸ್ವಾದಿಷ್ಟ ರುಚಿ ಮತ್ತು ಬಹಳ ಮಧುರವಾಗಿರುತ್ತೆ ಮತ್ತು ಸ್ಮೂತ್ ಆಗಿರುತ್ತೆ. ಹಾಗೆಯೇ ಮಮ್ಮಾರವರು ಒಳಗಡೆ ಧಾರಣೆಗಳಲ್ಲಿ ಅಚಲವಾಗಿದ್ದರು, ಶಿವನಿಷ್ಠೆಯಲ್ಲಿ ಅಚಲವಾಗಿದ್ದರು. ಆದರೆ ಹೊರಗಡೆ ಎಲ್ಲರಿಗೂ ಕೂಡ ಹೃದಯ ತುಂಬಿ ಪ್ರೀತಿಯನ್ನು ಹರಿಸ್ತಾ ಇದ್ರು. ಕಡಿಮೆ ಮಾತು, ಮಿತಭಾಷಿ, ಆದರೆ ಪವಿತ್ರ ದೃಷ್ಟಿಯಿಂದ ಇರೋದ್ರಿಂದ ಸ್ವತಃ ಅವರ ತಾಯಿ ಕೂಡ ಅವರನ್ನು ತಾಯಿ ಮಮ್ಮ ಅಂತಲೇ ಕರಿತಾ ಇದ್ರು. ಅಂಥ ಮಮ್ಮಾರವರ ಈ ಒಂದು ಅವ್ಯಕ್ತ ಮಾಸದಲ್ಲಿ ನಾವೆಲ್ಲರೂ ಅವರ ಒಂದು ಎಲ್ಲ ಸ್ವರೂಪಗಳನ್ನು ಪ್ರತಿದಿನ ಒಂದೊಂದು ಸ್ವರೂಪವನ್ನು ನಾವು ಚಿಂತನೆ ಮಾಡಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಓಂ ಶಾಂತಿ.